ಒಂದೇ ನಿಮಿಷ, ಒಂದೇ ನಿಮಿಷ. ನಿಮ್ ಟ್ಯಾಕ್ಸ್ ಹೇಳಿ ಕೃಷ್ಣ ಅವರೇ, ನೀವು ಬೆಂಗಳೂರವರು, ಬೆಂಗಳೂರು MLA ಆಗಿದ್ದೀರಾ. ಬೆಂಗಳೂರಲ್ಲಿ ಈಗ ಟ್ಯಾಕ್ಸ್ ಏನ್ ಮಾಡ್ತಾ ಇದ್ದಾರೆ, ಟ್ಯಾಕ್ಸ್ ಕಟ್ಟಲಿಲ್ಲ ಅಂದ್ರೆ ಕಟ್ಟಬೇಕು. ಮುಂದಿನ ವರ್ಷ ಅವ್ರು ಏನಾನ ಒಂದು ದಿನ ಲೇಟ್ ಆದ್ರೆ ಅವ್ರು 10,000 ರೂಪಾಯಿ ಕಟ್ಟಬೇಕಾದ್ರೆ 20,000 ರೂಪಾಯಿ ಕಟ್ಟಬೇಕು. ಅದಾದ್ಮೇಲೆ ಅದಕ್ಕೆ 15%. ಎಲ್ಲನ ಇದೆಯಾ ಪ್ರಪಂಚದಲ್ಲಿ? ಈ
ಬಡ್ಡಿ ಪೆನಾಲ್ಟಿ, ಬಡ್ಡಿ ಮತ್ತೆ ಪೆನಾಲ್ಟಿ.
ಬಡ್ಡಿ ಮೈಕ್ರೋ ಫೈನಾನ್ಸ್ ಅಂದ್ರಲ್ಲ, ಇದು ಅದಕ್ಕಿಂತ ದೊಡ್ಡ ಹಗರಣ ಇದು. ಎಲ್ಲಾದ್ರೂ ನೀವೇ ಈ ವರ್ಷ ಕಟ್ಟಿಲ್ಲ ಅಂದ್ರೆ ಮುಂದಿನ ವರ್ಷಕ್ಕೆ ಅವನಿಗೇನು ಫೈನ್ ಹಾಕ್ತಿರೋ 3%, 4% ಪುರಸಭೆಗಳಲ್ಲಿ, ನಗರಸಭೆ, ದೇಶದಲ್ಲಿ ಇರೋದೆಲ್ಲ ಡಬಲ್ ಕಟ್ಟಬೇಕಂತೆ.
ಬರೀ ಬಡ್ಡಿ ಹಾಕೋದು ನೋಡಿ. ನಮ್ ಒತ್ತಾಯ ಏನ್ ಗೊತ್ತೆ ಸಭಾಧ್ಯಕ್ಷ,
ನನಗೆ ಆಶ್ಚರ್ಯ ಆಗೋಯ್ತು. ಅದನ್ನ ಆರ್ಡರ್ ಇಶ್ಯೂ ಮಾಡಿದ್ದಾರೆ ಅವರು.
ಸರ್, ಎರಡು ಪಟ್ಟು ದುಪ್ಪಟ.
ತಾವು ಕೂಡ ಬೆಂಗಳೂರವರು, ತಮ್ಮ ಏರಿಯಾದಲ್ಲೂ ಕೂಡ ನಾಗರಿಕರಿಗೆ ಇದು ಸಮಸ್ಯೆ ಆಗ್ತಾ ಇದೆ.
ಕಳೆದ ವರ್ಷ ಏನ
ಈ ತರ ಆಗೋದ್ರೆ ಏನ್ ಅರ್ಥನೇ ಬೇಡ. ಯಾರು ಇವ್ರಿಗೆಲ್ಲ ಕಾನೂನು ಹೇಳ್ಕೊಡ್ತಾರೆ ಅಂತ? ಕಾನೂನಿಗೂ ಒಂದು ಮಿತಿ ಬೇಡವಾ? ಇದು ಹಾಕೋದಕ್ಕೂ ಒಂದು ಮಿತಿ ಬೇಡವಾ? ಎಲ್ಲಿದ್ದೀರಿ ನಾವು? ಬ್ಯಾಂಕುಗಳವರೇ ನಮ್ಮನ್ನ ವಸೂಲಿ ಮಾಡ್ತಾರೆ ಈ ಮೈಕ್ರೋ ಫೈನಾನ್ಸ್ ಅಂದ್ರೆ. ನಿಮ್ದು ಎಷ್ಟು ಬಡ್ಡಿ ಆಯ್ತು ಅಲ್ಗಡೆ? ನಾನು ಅದು ಆರ್ಡರ್ ನೋಡಿದೀನಿ, 12 ತಿಂಗಳಾಗ ಒಂದು ದಿನ ಆದ್ರೂ ಡಬಲ್ ಕಟ್ಬೇಕಂತೆ. ಇಲ್ಲನ ಇದೆ ಅಧ್ಯಕ್ಷರು, ನಿಮ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಪುರಸಭೆ ಬರ್ತತೆ, ನಿಮ್ಗೆ ಗ್ರಾಮ ಪಂಚಾಯತಿ ಬರ್ತತೆ. ಯಾವನೋ ಒಬ್ಬ ಪಾಣಿ ತಗೊಬೇಕಾದ್ರೆ ಅವನ 10 ರೂಪಾಯಿನೋ ಕಟ್ಬೇಕು. ಅಂಬ ಒಂದು ವರ್ಷ ಆದ್ಮೇಲೆ ಕಟ್ಟಿಲ್ಲ ಅಂದ್ರೆ 20 ರೂಪಾಯಿ ಕಟ್ಟು ಅಂದ್ರೆ ಏನಿದು? ಮೀಟರ್ ದಂಧೆನಾ ಇದು? ಕಾರ್ಪೊರೇಷನ್ ಅಲ್ಲ, ಮೀಟರ್ ದಂಧೆ ಆಗೋಗ್ಬಿಟ್ಟಿದೆ. ಕೃಷ್ಣ ಬೈರೇಗೌಡ್ರೆ, ನೀವಾದ್ರೂ ಇದಕ್ಕೆ ಇಂಟರ್ಫಿಯರ್ ಆಗಿ ಅವ್ರು ಸರಿಯಾಗಿ ಒಂದು ಬುದ್ಧಿ ಹೇಳ್ಬೇಕು. ಇಲ್ಲಾಂದ್ರೆ ಮೀಟರ್ ಬಡ್ಡಿಗಿಂತ ವರ್ಸ್ಟ್ ಇದು.
ಯಾಕೋ ಕೃಷ್ಣ ಬೈರೇಗೌಡರು ಅದನ್ನು ಕೇಳಕ್ಕೆ
ಪರಿಸ್ಥಿತಿ
ಬೆಂಗಳೂರು ಕಾರ್ಪೊರೇಷನ್ ಅಲ್ಲಿ ಇದು.
ಯಾಕೋ ಪಾಪ
ಮಾನ್ಯ ಸರ್.
ಇಲ್ಲ, ಕೃಷ್ಣ ಬೈರೇಗೌಡರಿಗೂ ಅವ್ರಿಗೂ ಇಲ್ಲ ಇಲ್ಲ ಒಂದೇ ನಿಮಿಷ ಹೇಳ್ತೀನಿ.
ಸಭಾಧ್ಯಕ್ಷರು ಏನಿಲ್ಲ, ಏನೊಂದು ಪ್ರಾಪರ್ಟಿ ಟ್ಯಾಕ್ಸ್. ನಾನು ನಿಮ್ಗೆ ಸಭಾಧ್ಯಕ್ಷ ನಿಮ್ಮ ಮೂಲಕ ನಮ್ಮ
ಕೃಷ್ಣ ಬೈರೇಗೌಡರು ತಲೆ ಮೇಲೆ ಕೈ ಇಟ್ಕೊಂಡು ನೋಡಿದ್ರೆ ಅವ್ರು ಯಾವ್ದೋ ಒಂದು ಕೆಲಸ ಹೇಳಿದ್ರು, ನಾನು ಕಾರ್ಪೊರೇಷನ್ಗೆ ಹೇಳಿದ್ರೆ ಅವ್ರು ಏನು ಮಾಡಲ್ಲ ಅಂತ ಹೇಳಿ ಪತ್ರಿಕೆಯಲ್ಲಿ ಬಂದಿತ್ತು. ನಾನು ಹೇಳಿ ಹೇಳಿ ಸುಸ್ತಾಗಿದ್ದೀನಿ, ಆ ಕೆಲಸನೇ ಆಗಿಲ್ಲ ಅಂತ. ಇದು ಟ್ಯಾಕ್ಸ್ ನೋಡಿದ್ರೆ ಅವ್ರ ಕೈ ಇಟ್ಕೊಂಡಿದ್ ನೋಡಿದ್ರೆ ಕಾರ್ಪೊರೇಷನ್ ಮೀಟರ್ ದಂಧೆಗೆ ಬಿಟ್ಟಿದ್ದಾರೆ ಅಂತ ಅನ್ಸ್ತೈತೆ ನನಗೂ.